ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಹಾಗೂ ಪ್ರಜಾ ವಿಮೋಚನಾ ಚಳುವಳಿ ಸಂಘಟನೆಯಿಂದ ಪ್ರತಿಭಟನೆ. ಕೆಜಿಎಫ್ ತಾಲೂಕಿನ ಸರಸ್ವತಿ ಗ್ಯಾಸ್ ಏಜೆನ್ಸಿ ಮಾಲೀಕರು ಹಾಗೂ ಮಾಲೀಕರ ಜೊತೆ ಕೈ ಜೋಡಿಸಿರುವ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಅಧಿಕಾರಿಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಕೆಜಿಎಫ್ ದಂಡ ಅಧಿಕಾರಿಗಳಿಗೆ ಮನವಿ. ಸರಸ್ವತಿ ಗ್ಯಾಸ್ ಏಜೆನ್ಸಿ ಮಾಲೀಕರು ಗ್ರಾಹಕರ ಬಳಿ ತಲಾ ಒಂದು ಸಿಲಿಂಡರ್ನ ಬೆಲೆ ನಿಗದಿಪಡಿಸಿದ್ದಾರೆ. ಸರ್ಕಾರದ ನಿಗದಿತ ಬೆಲೆಯನ್ನು ಹೊರತುಪಡಿಸಿ ಹೆಚ್ಚಿನ ರೀತಿಯಲ್ಲಿ ತಲಾ ಒಂದು ಸಿಲಿಂಡರ್ನ ಮೇಲೆ 100 ರೂಪಾಯಿಗಳಂತ ಹೆಚ್ಚಾಗಿ ವಸೂಲಿ ಮಾಡುತ್ತಾ ವಸೂಲಿಯ ದಂಧೆಯನ್ನ ಮಾಡುತ್ತಿದ್ದಾರೆ. ಇದನ್ನ ಗ್ರಾಹಕರು ಮತ್ತು ಸಾರ್ವಜನಿಕರು ಪ್ರಶ್ನೆ ಮಾಡಿದಂತಹ ಸಂದರ್ಭದಲ್ಲಿ, ಹೌದು, ನಾವು ಇದೇ ರೀತಿ ಪಡೆಯುವುದು, ಇದು ನಾವು ನಮಗಾಗಿ ನಾವು ಪಡೆಯುವುದಿಲ್ಲ, ಇದು ಸಂಬಂಧಪಟ್ಟಂತಹ ಕೆಜಿಎಫ್ ತಾಲೂಕಿನ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಅಧಿಕಾರಿಗಳು ಸಹ ಶೇಕಡಾವಾರು ಮಾಸಿಕ ಇಂತಿಷ್ಟು ಹಣ ಕೊಡಬೇಕು ಎಂದು ದರ್ಪದಿಂದ ನುಡಿದಿರುತ್ತಾರೆ. ಸರಸ್ವತಿ ಗ್ಯಾಸ್ ಏಜೆನ್ಸಿ ಮಾಲೀಕರು ಮಾತಿಗೆ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖಾಧಿಕಾರಿಗಳು ಗ್ಯಾಸ್ ಏಜೆನ್ಸಿ ಮಾಲೀಕರಿಗೆ ಪ್ರೇರಣೆ ನೀಡಿ ಸಾರ್ವಜನಿಕರು ವಂಚಿಸುತ್ತಿರುವ ಈ ಗ್ಯಾಸ್ ಏಜೆನ್ಸಿ ಮಾಲೀಕರ ವಿರುದ್ಧ ಹಾಗೂ ಆಹಾರ ನಾಗರಿಕ ಸರಬರಾಜು ಇಲಾಖೆ ಅಧಿಕಾರಿಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು KRS ಸಂಘಟನೆಯ ಜಿಲ್ಲಾಧ್ಯಕ್ಷ ಅಂಬರೀಶ್ ಮನವಿ ಮಾಡಿದರು.
ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಮತ್ತು ಪ್ರಜಾ ವಿಮೋಚನಾ ಚಳವಳಿಯ ವತಿಯಿಂದ ನಾವು ಅಧಿಕಾರಿಗಳು ಕೆಜಿಎಫ್ ತಾಲೂಕು ಕೆಜಿಎಫ್ ವಿಷಯ ಅಂಬರೀಶ್ ಕೆಜಿಎಫ್ ತಾಲೂಕಿನ ಸರಸ್ವತಿ ಗ್ಯಾಸ್ ಏಜೆನ್ಸಿ ಮಾಲೀಕರು ಹಾಗೂ ಮಾಲೀಕರ ಜೊತೆ ಕೈ ಜೋಡಿಸಿ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖಾ ಅಧಿಕಾರಿಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವ ಬಗ್ಗೆ ವಿಷಯ. ಈ ಮೂಲಕ ತಮ್ಮ ಗಮನಕ್ಕೆ ತರಬಯಸುವುದೇನೆಂದರೆ, ಸರಸ್ವತಿ ಗ್ಯಾಸ್ ಏಜೆನ್ಸಿ ಮಾಲೀಕರು ಗ್ರಾಹಕರ ಬಳಿ ತಲಾ ಒಂದು ಸಿಲಿಂಡರ್ನ ಬೆಲೆ ನಿಗದಿಪಡಿಸಿದ್ದಾರೆ. ಸರ್ಕಾರದ ನಿಗದಿತ ಬೆಲೆಯನ್ನು ಹೊರತುಪಡಿಸಿ ಹೆಚ್ಚಿನ ರೀತಿಯಲ್ಲಿ ತಲಾ ಒಂದು ಸಿಲಿಂಡರ್ನ ಮೇಲೆ 100 ರೂಪಾಯಿಗಳಂತೆ ಹೆಚ್ಚಾಗಿ ಪಡೀತಾ ಇದ್ದಾರೆ. ಇದನ್ನು ಸಾರ್ವಜನಿಕರು ಯಾರಾದರೂ ಪ್ರಶ್ನೆ ಮಾಡಿದ್ದೇ ಆಗಿದ್ದಲ್ಲಿ, ಸಂಬಂಧಪಟ್ಟ ಸ್ಥಳೀಯ ಸಂಘ ಸಂಸ್ಥೆಯರು ಯಾರಾದರೂ ಪ್ರಶ್ನೆ ಮಾಡಿದಂಥದ್ದಲ್ಲಿ ಅವರ ಮೇಲೆ ಆ ಒಂದು ದರ್ಪ, ಅವರ ಒಂದು ವರ್ತನೆ ಏನಿದೆಯೋ ಆ ರೀತಿಯನ್ನು ವರ್ತನೆ ಮಾಡಿ ಅವರನ್ನ ಬೆದರಿಕೆ ಹಾಕಿದ್ದಾರೆ. ಆ ಬೆದರಿಕೆ ಕೂಡ ನಾವು ಖಂಡಿಸ್ತಾ ಇದ್ದೇವೆ. ಬೆದರಿಕೆನ ಇಂತಿಷ್ಟು ಶೇಕಡ ಪಡೀತಾ ಇದ್ದಾರೆ. ಇದನ್ನು ಸಂಬಂಧಪಟ್ಟಂಥ ಸಂಘ ಸಂಸ್ಥೆ ಕೇಳಿದ್ರೆ, ಹೌದು ನಿಜಾನೇ, ನಾವು ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖಾಧಿಕಾರಿಗಳು ಶೇಕಡವಾರು ಹಣವನ್ನು ಮಾಸಿಕ ಇಂತಿಷ್ಟು ಎಂದು ಕೊಡಬೇಕು ಎಂದು ದರ್ಪದಿಂದ ನುಡಿದಿರುತ್ತಾರೆ. ಸರಸ್ವತಿ ಗ್ಯಾಸ್ ಏಜೆನ್ಸಿ ಮಾಲೀಕರ ಮಾತಿಗೆ ಮತ್ತು ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖಾಧಿಕಾರಿಗಳು ಗ್ಯಾಸ್ ಏಜೆನ್ಸಿ ಮಾಲೀಕರಿಗೆ ಪ್ರೇರಣೆ ನೀಡಿ ಸಾರ್ವಜನಿಕರು ವಂಚಿಸುತ್ತಿರುವ ಈ ಮಾಲೀಕರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಹೇಳ್ಬಿಟ್ಟು ಮಾನ್ಯ ತಾಲೂಕು ದಂಡಾಧಿಕಾರಿಗಳಿಗೆ ನಾವು ಮನವಿಯನ್ನು ಕೊಡ್ತಾ ಇದ್ದೀವಿ. ಅಮರೇಶ್ ಬಾಪ.
ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ನಮ್ಮ KGF ತಾಲೂಕಿನಲ್ಲಿ ನಮ್ಮ ಹೃದಯ ಭಾಗದಲ್ಲಿ ಇರುವ ಒಂದು ಸರಸ್ವತಿ ಗ್ಯಾಸ್ ಏಜೆನ್ಸಿಯವರು ನಡೆಸುತ್ತಿರುವ ಒಂದು ಅವ್ಯವಹಾರದ ಬಗ್ಗೆ ಮತ್ತು ಅದಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ನಮ್ಮ ನಾಗರಿಕ ಹಕ್ಕು ಸರಬರಾಜು ಇಲಾಖೆ ಮೇಲೆ ಒಂದು ಆಪಾದನೆ ಮಾಡಿದ್ದಾರೆ. ಸೊ ಫಸ್ಟು ಇದನ್ನು ಈ ಸರಸ್ವತಿ ಗ್ಯಾಸ್ ಏಜೆನ್ಸಿ ಏನಿದೆ, ಏನು ಆಪಾದನೆ ಮಾಡಿದ್ದಾರೆ, ಖಂಡಿತ ನಾನೇ ಹೋಗಿ ಖುದ್ದು ಪರಿಶೀಲನೆ ಮಾಡ್ತೇನೆ ಫಸ್ಟ್ ಇದ್ರ ಬಗ್ಗೆ. ಆಮೇಲೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಏನು ನಮ್ಮ ಫುಡ್ ಅಸಿಸ್ಟೆಂಟ್ ಡೈರೆಕ್ಟ್ರು ಮತ್ತು ಏನು ಸ್ಟಾಫ್ ಇನ್ಸ್ಪೆಕ್ಟರ್ಸ್ ಇದ್ದಾರೋ ಅವರನ್ನು ನಾನು ಕರೆದು ಮಾತಾಡಿ, ಏನೇ ಖಂಡಿತ ಇದರಲ್ಲಿ ಏನೇ ಒಂದು ಲೋಪದೋಷಗಳು ಉಂಟಾದಲ್ಲಿ ಅದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಸಂಬಂಧಪಟ್ಟವರ ವಿರುದ್ಧ ನಾನು ಕಾನೂನು ರೀತಿ ಕ್ರಮ ಕೈಗೊಳ್ಳಲಿಕ್ಕೆ ನಾನು ಅದು ಅವ್ರಿಗೆ ಪ್ರಸ್ತಾವನೆ ಸಲ್ಲಿಸ್ತೇನೆ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.